ನಮ್ಮ ಅಭ್ಯರ್ಥಿ ಜೊತೆ ಈ ದಿನ ಪ್ರವಾಸ ಹಾಕೊಂಡಿದ್ದೀವಿ. ಆಲ್ರೆಡಿ ಬಾಗೇಪಲ್ಲಿ ಕ್ಷೇತ್ರದ ಜನ ತೀರ್ಮಾನ ಮಾಡಿದ್ದಾರೆ, ಕಾಂಗ್ರೆಸ್ಗೆ ಹಾಕ್ ಹಾಕಬೇಕು, ರಕ್ಷಾ ರಾಮಯ್ಯ ಗೆಲ್ಲಿಸಬೇಕು ಅಂತ. ತಾವು ನೋಡ್ತಾ ಇದ್ದಾರೆ ರಕ್ಷಾ ರಾಮಯ್ಯ ಸಿಗ್ತಾ ಇದ್ದ ಸ್ವಾಗತ. ಖಂಡಿತವಾಗಲೂ ಈ ಭಾಗದಲ್ಲಿ ರಕ್ಷಾ ರಾಮಯ್ಯ ಗೆಲ್ಲೋದು ಖಚಿತ, ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಖಂಡಿತ. ನಾವು ಈ ಬಡಬಗ್ಗರಿಗೆ ಇನ್ನಷ್ಟು ಯೋಜನೆಗಳು ತಂದು ಅವ್ರಿಗೆ ಉಪಕಾರ ಆಗೋಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ತಮ್ಮ ಮಾಧ್ಯಮ ಮುಖಾಂತರ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇಲ್ಲ, ನಾನು ಆಪೋಸಿಟ್ ಪಾರ್ಟಿಯವರು ಕೆಲವು ಮಾತುಗಳು ಮಾತನಾಡಿದ್ದಾರೆ. ನಿಮಗೆಲ್ಲ ನಾನು ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲ ನಿಮ್ಮ ಜೊತೆ ನಾನು ಮಾತನಾಡ್ತೀನಿ. ನಾನು ಆ ಥರ ಜಂಬ ಕೊಚ್ಕೊಳ್ಳೋಕೆ
ಸರ್, ಯಲಹಂಕದಲ್ಲಿ ಸರ್ ಯಲಹಂಕದಲ್ಲಿ ಒಂದು ಲಕ್ಷ ಲೀಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ ನಿನ್ನೆ.
ಮತ್ತೆ ಸರ್, ನಿನ್ನೆ ಮೋದಿ ಅವರು ಬಂದಿದ್ರು ಸರ್, ಏನಾದ್ರು ಅಲೆ
ನಾನು ಒಂದು ಮಾತು ಹೇಳ್ತೀನಪ್ಪ, ಕೆಲವರು ಭಾಷಣಗಳಿಗೆ ಸೀಮಿತ ಆಗಿರ್ತಾರೆ, ಡೈಲಾಗ್ಗಳಿಗೆ ಸೀಮಿತ ಆಗಿರ್ತಾರೆ. ಡೈಲಾಗು ಭಾಷಣ ಬರುತ್ತೆ. ನಮ್ಮದು ಕೆಲಸ ನಿಮ್ಮ ಮಾಧ್ಯಮ ಮುಂದೆನೇ ನಾಲ್ಕನೇ ತಾರೀಕು ಬಾಗೇಪಲ್ಲಿ ಕ್ಷೇತ್ರ ಜನಶಕ್ತಿ ಅನ್ನುತ್ತ ನಿಮ್ಗೆ ತಿಳಿಸ್ತೀನಿ.
ಸರ್ ನಿನ್ನೆ ಮೋದಿ ಅವರು ಬಂದಿದ್ರು ಸರ್, ಅದರಿಂದ ಏನಾದ್ರು ಅಲ್ಲಿಂದ ಏನಾದ್ರು ಕನ್ವರ್ಟ್ ಆಗಿರ್ಬೋದು ಅಂತ.
ಸರ್, ತಮಗೆ ಗೊತ್ತಿರಲಿ, ಯಾವ ಮೋದಿ ಬಂದರು, ಯಾರು ಬಂದರು, ಯಾರು ಸ್ಟಾರ್ ಪ್ರಚಾರಕ್ಕೆ ಬಂದರು ಪ್ರಯೋಜನ ಆಗಲ್ಲ. ಯಾಕಂದರೆ ತಾವು ನೋಡಿದ್ದೀರಪ್ಪ, ತಾವು ಮಾಧ್ಯಮಿಕರು, ಹೋದ ಸಲ ಚಿಕ್ಕಬಳ್ಳಾಪುರಕ್ಕೆ ಎಷ್ಟು ಜನ ಸ್ಟಾರ್ ಪ್ರಚಾರಕರು ಬಂದಿದ್ರಪ್ಪ, ಏನಾಯಿತು ಲಾಸ್ಟ್ಗೆ? ಇವತ್ತು ಸ್ಟಾರ್ ಪ್ರಚಾರಕ ಬಂದರೆ ಅದೊಂದು ಹುಮ್ಮಸ್ ನೋಡಬೇಕು ಅಂತ ಆಸೆ, ಆಸೆಗೆ ಅದು ಮತವಾಗಿ ಪರಿವರ್ತನೆ ಆಗಲ್ಲ, ಖಂಡಿತ ಅವ್ರಿಗೆ ಸಕ್ಸಸ್ ಆಗಲ್ಲ. ನಮ್ಮ ಅಭ್ಯರ್ಥಿ ಜೊತೆ ಈ ದಿನ ಪ್ರವಾಸ ಹಾಕೊಂಡಿದ್ದೀವಿ. ಆಲ್ರೆಡಿ ಬಾಗೇಪಲ್ಲಿ ಕ್ಷೇತ್ರದ ಜನ ತೀರ್ಮಾನ ಮಾಡಿದ್ದಾರೆ, ಕಾಂಗ್ರೆಸ್ಗೆ ಹಾಕ್ ಹಾಕಬೇಕು, ರಕ್ಷಾ ರಾಮಯ್ಯ ಗೆಲ್ಲಿಸಬೇಕು ಅಂತ. ತಾವು ನೋಡ್ತಾ ಇದ್ದಾರೆ ರಕ್ಷಾ ರಾಮಯ್ಯ ಸಿಗ್ತಾ ಇದ್ದ ಸ್ವಾಗತ. ಖಂಡಿತವಾಗಲೂ ಈ ಭಾಗದಲ್ಲಿ ರಕ್ಷಾ ರಾಮಯ್ಯ ಗೆಲ್ಲೋದು ಖಚಿತ, ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಖಂಡಿತ. ನಾವು ಈ ಬಡಬಗ್ಗರಿಗೆ ಇನ್ನಷ್ಟು ಯೋಜನೆಗಳು ತಂದು ಅವ್ರಿಗೆ ಉಪಕಾರ ಆಗೋಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ತಮ್ಮ ಮಾಧ್ಯಮ ಮುಖಾಂತರ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇಲ್ಲ, ನಾನು ಆಪೋಸಿಟ್ ಪಾರ್ಟಿಯವರು ಕೆಲವು ಮಾತುಗಳು ಮಾತನಾಡಿದ್ದಾರೆ. ನಿಮಗೆಲ್ಲ ನಾನು ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲ ನಿಮ್ಮ ಜೊತೆ ನಾನು ಮಾತನಾಡ್ತೀನಿ. ನಾನು ಆ ಥರ ಜಂಬ ಕೊಚ್ಕೊಳ್ಳೋಕೆ
ಸರ್, ಯಲಹಂಕದಲ್ಲಿ ಸರ್ ಯಲಹಂಕದಲ್ಲಿ ಒಂದು ಲಕ್ಷ ಲೀಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ ನಿನ್ನೆ.
ಮತ್ತೆ ಸರ್, ನಿನ್ನೆ ಮೋದಿ ಅವರು ಬಂದಿದ್ರು ಸರ್, ಏನಾದ್ರು ಅಲೆ
ನಾನು ಒಂದು ಮಾತು ಹೇಳ್ತೀನಪ್ಪ, ಕೆಲವರು ಭಾಷಣಗಳಿಗೆ ಸೀಮಿತ ಆಗಿರ್ತಾರೆ, ಡೈಲಾಗ್ಗಳಿಗೆ ಸೀಮಿತ ಆಗಿರ್ತಾರೆ. ಡೈಲಾಗು ಭಾಷಣ ಬರುತ್ತೆ. ನಮ್ಮದು ಕೆಲಸ ನಿಮ್ಮ ಮಾಧ್ಯಮ ಮುಂದೆನೇ ನಾಲ್ಕನೇ ತಾರೀಕು ಬಾಗೇಪಲ್ಲಿ ಕ್ಷೇತ್ರ ಜನಶಕ್ತಿ ಅನ್ನುತ್ತ ನಿಮ್ಗೆ ತಿಳಿಸ್ತೀನಿ.
ಸರ್ ನಿನ್ನೆ ಮೋದಿ ಅವರು ಬಂದಿದ್ರು ಸರ್, ಅದರಿಂದ ಏನಾದ್ರು ಅಲ್ಲಿಂದ ಏನಾದ್ರು ಕನ್ವರ್ಟ್ ಆಗಿರ್ಬೋದು ಅಂತ.
ಸರ್, ತಮಗೆ ಗೊತ್ತಿರಲಿ, ಯಾವ ಮೋದಿ ಬಂದರು, ಯಾರು ಬಂದರು, ಯಾರು ಸ್ಟಾರ್ ಪ್ರಚಾರಕ್ಕೆ ಬಂದರು ಪ್ರಯೋಜನ ಆಗಲ್ಲ. ಯಾಕಂದರೆ ತಾವು ನೋಡಿದ್ದೀರಪ್ಪ, ತಾವು ಮಾಧ್ಯಮಿಕರು, ಹೋದ ಸಲ ಚಿಕ್ಕಬಳ್ಳಾಪುರಕ್ಕೆ ಎಷ್ಟು ಜನ ಸ್ಟಾರ್ ಪ್ರಚಾರಕರು ಬಂದಿದ್ರಪ್ಪ, ಏನಾಯಿತು ಲಾಸ್ಟ್ಗೆ? ಇವತ್ತು ಸ್ಟಾರ್ ಪ್ರಚಾರಕ ಬಂದರೆ ಅದೊಂದು ಹುಮ್ಮಸ್ ನೋಡಬೇಕು ಅಂತ ಆಸೆ, ಆಸೆಗೆ ಅದು ಮತವಾಗಿ ಪರಿವರ್ತನೆ ಆಗಲ್ಲ, ಖಂಡಿತ ಅವ್ರಿಗೆ ಸಕ್ಸಸ್ ಆಗ.